ಆಸೆ ಸಂಚಿಕೆಯಲ್ಲಿ ಮೀನಾಳಿಗೆ ಕೊಡುವ ಕಷ್ಟ ಮತ್ತಾರಿಗೂ ಬರಬಾರ್ದು, ಆ ರೀತಿಯಾಗಿದೆ. ಮೀನಾಳಿಗೆ ಪಾತ್ರೆ ತಿಕ್ಕೋಕೆ, ದೇವ್ರ ದೀಪ ಹಚ್ಚುವಾಗ, ಅಡುಗೆ ಮಾಡುವಾಗ, ಕಸ ಗುಡಿಸುವಾಗ ಯಾವ ಥರ ಕಷ್ಟ ಕೊಡ್ತಾರೆ ಅಂದರೆ ಅವಳು ಅತ್ತೆ ಶಾಂತಿ ದುಡ್ಡಿಗೋಸ್ಕರ ಏನೇನೆಲ್ಲ ಮಾಡ್ತಾರೆ ನೋಡಿ. ಇಂದಿನ ಸಂಚಿಕೆಯಲ್ಲಿ ರಂಗನಾಥ್ ಅವರು ಹೇಳ್ತಾರೆ, ಆಯಿತು ನೀವು ಮಗಳು, ನಿಮ್ಮ ಮಗಳು ಆರಾಮಾಗಿ ಖುಷಿಯಾಗಿರ್ತಾಳೆ ಅಂತ ಮಾತು ಕೊಡ್ತಾರೆ ಶೀಲಾಗೆ. ಆಮೇಲೆ ಸರಿ ಅಂತ ಅವರು ಶೀಲಾ ಎದ್ದು ನಾವು ಬರ್ತೇವೆ ಅಂತ, ನಾನು ಬರ್ತೀನಿ ಅಂತ ಹೇಳ್ತಾಳೆ ಶಾಂತಿಗೆ. ಸರಿ ಆಯಿತು ಅಂತ ಹೇಳಿ ಹೊರಡ್ತಾರೆ ಶೀಲಾ ಅವರು, ಅವ್ರ ಮನೆಗೆ ಹೊರಡ್ತಾರೆ. ಅದಕ್ಕಿಂತ ಮುಂಚೆ ಸೂರ್ಯ ಅವರು ಬೇಡಪ್ಪ ಬೇಡ, ನೋಡು ಕಲ್ಲನ್ನು ಕಾಲ ಮೇಲೆ ಹಾಕ್ಕೊಳ್ಳೋ ಥರ ಆಗ್ತಾ ಇದೆ, ಬೇಡ ದಯವಿಟ್ಟು ಬೇಡ, ಏನಾದರೂ ಮಾಡ್ಕೊಳ್ಳಿ ಅಂತ ಸಿಟ್ಟಿಂದ ಹೇಳ್ತಾರೆ. ನೀನು ನನ್ನ ಮಾತಿಗಾದರೂ ಬೆಲೆ ಕೊಡ್ತೀಯಲ್ವೇನೋ, ಸುಮ್ಮನಿರು ಅಂತ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ. ಮೀನಾ ಅವರು ಪೂಜೆ ಮಾಡ್ತಾ ಇರ್ತಾರೆ. ಹೇ ಏ ಎಷ್ಟೊತ್ತೆ ನಿಂದು ಪೂಜೆ ಮಾಡೋದು, ಎಷ್ಟೊತ್ತು ಒಂದು ಕಡ್ಡಿ ಕಿರಿದು ದೀಪ ಹಚ್ಚೋದಕ್ಕೆ ಎಷ್ಟೊತ್ತು ತಗೊಳ್ತೇನೆ ನೀನು ಟೈಮು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರವಿ ಶ್ರುತಿ ಬರ್ತಾರೆ. ಅಲ್ಲಮ್ಮ ಲಕ್ಷಣವಾಗಿ ಸೀರೆ ಉಟ್ಕೋಬೇಕು ತಾನೆ ಅಂತ ಶ್ರುತಿಗೆ ಶಾಂತಿ ಹೇಳ್ತಾರೆ. ಬಾ ಶ್ರುತಿ ನಾವು ಉಡಿಸ್ತೀನಿ ಅಂತ ಮೀನಾ ಹೇಳ್ತಾರೆ. ಏಯ್ ನೀ ಸುಮ್ಮನೆ ನಿಂತ್ಕೊಳ್ಳೆ, ನಾನು ಕರ್ಕೋಗ್ತೀನಿ, ನಾವು ಉಡಿಸ್ತೀನಿ ಅಂತ ಶಾಂತಿ ಕರ್ಕೊಂಡೋಗಿ ಸೀರೆ ಉಡ್ಕೊಂಡು ಬರ್ತಾರೆ, ಉಡ್ಸ್ಕೊಂಡು ಬರ್ತಾರೆ. ಅವಾಗ ದೀಪ ಹಚ್ಚೋದಕ್ಕೆ ಶಾಂತಿ ಶ್ರುತಿಗೆ ಹೇಳ್ತಾರೆ. ಶ್ರುತಿ, ಯಾಕೆ ಲೈಟ್ ಇಲ್ವಾ ದೀಪ ದೇವ್ರ ಕೋಣೆಯಲ್ಲಿ ಅಂತ ಕೇಳ್ತಾರೆ. ಇಲ್ಲಮ್ಮ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ ಶಾಂತಿಯವರು. ಶಾಂತಿಯವರು ದುಡ್ಡೇ ಸಿಗುತ್ತೆ ಅಂದರೆ ಎಷ್ಟು ಶಾಂತವಾಗಿ ಮಾತಾಡ್ತಾಳೆ ಅಂದರೆ, ಒಬ್ಬ ರೋಹಿಣಿಯ ಬಗ್ಗೆ ನಿಜವ ರೂಪ ಗೊತ್ತಿಲ್ಲ ಶಾಂತಿಗೆ. ಹಾಗಾಗಿ ಶ್ರುತಿಯವರಿಗೆ ಕಡ್ಡಿ ಕಿರಿತಾರೆ ಕಿರಿತಾರೆ, ಕಡ್ಡಿ ಹತ್ಕೊಳ್ಳೋದೇ ಇಲ್ಲ, ಹತ್ಕೊಳ್ಳೋದಿಲ್ಲ ಬೆಂಕಿ ಕಡ್ಡಿ. ಆಗ ಶಾಂತಿ ಹೋಗಿ, ಅಯ್ಯೋ ನೆಂದಿದೆಯೇನೋ ನಾನು ಹಚ್ಚುತ್ತೇನೆ ಅಂತ ಹಚ್ಚುತ್ತಾರೆ. ಹಚ್ಚಿ ಕೊಡ್ತಾರೆ, ಯಾವುದು ಕಡ್ಡಿ ಕೀರಿ ಕೊಡ್ತಾರೆ. ಕೊಟ್ಟ ನಂತರ ಅರ್ಶಿನ ಕುಂಕುಮ ಕೊಡ್ತಾರೆ. ಯಾಕೆ ಇದು ರವಿ ಕುಡಿ, ಚಿತ್ರಾನ್ನ ಮಾಡಿಕೊಡ್ತೇನೆ ಚೆನ್ನಾಗಿ ಅಂತ ಶ್ರುತಿ ಹೇಳ್ತಾರೆ. ಅಮ್ಮ ಇದು ಅಡುಗೆಗೆ ಹಾಕೋಕ್ಕಲ್ಲ, ಕೆನ್ನೆಗೆ ಹಚ್ಕೊಳ್ಳೋಕ್ಕೆ, ಆ ಕಡೆ ಈ ಕಡೆ, ಆಮೇಲೆ ಕುಂಕುಮನ ಹಣೆಗಿಟ್ಕೊ ಅಂತ ಹೇಳ್ತಾರೆ. ಮನೋಜರು ಶ್ರುತಿಗೆ ನಾನು ಹೆಲ್ಪ್ ಮಾಡಲಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಮನೋಜನ್ನ ನೋಡ್ತಾರೆ. ನೋಡಿದಾಗ ಸುಮ್ಮನಾಗ್ತಾರೆ ಮನೋಜ. ಆಹಾ ಏನಪ್ಪ ನಿನಗೆ ಅಡುಗೆ ಮಾಡೋಕ್ಕೂ ಬರಲ್ವಾ ಅಂತ ಕೇಳ್ತಾರೆ ಶ್ರುತಿಗೆ ರಂಗನಾಥ್ ಅವರು. ನನಗೆ ಒಂದು ಕಪ್ ಕಾಫಿ ಮಾಡೋಕ್ಕೂ ಬರಲ್ಲ ಅಂತ ರಾಜಾರೋಷವಾಗಿ ಹೇಳ್ತಾರೆ ಶ್ರುತಿ. ಅಯ್ಯೋ ಇದು ಪಟಾಕಿ, ಇದು ಲಕ್ಷ್ಮೀ ಪಟಾಕಿ ಇದು ಅಂತ ಶಾಂತಿ ಅಂದ್ಕೊಳ್ತಾ ಇರ್ತಾಳೆ ಶ್ರುತಿ ಬಗ್ಗೆ. ಅಷ್ಟೊತ್ತಿಗೆ ಕೇಶವ್ ಬರ್ತಾರೆ.
ಬಂದ್ರ ರವಿ ಅವ್ರಿಗೆ ಕೇಳಿ ನೀವು ನಿಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಳ್ರು ಅಂತ ಕೇಶವ್ ಅಂಕಲ್ ಹೇಳ್ತಾರೆ. ಹೇಳಿ ಅವರು ಯೂನಿಯನ್ನಿಗೆ ಹೋಗ್ಬರ್ತೀನಿ, ಹಾಸ್ಪಿಟ್ಲು ದುಡ್ಡು ರಿಕವರಿ ಆಗುತ್ತಾ ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಕೇಶವ್ ಮತ್ತು ರಂಗನಾಥ್ ಅವರು ಹೋಗ್ತಾರೆ. ಮೀನಾ ಕಸ ಗುಡಿಸ್ತಾ ಇರ್ತಾಳೆ. ಏ ಏ ಏ ಏ ಏನೇ ಮಾಡ್ತಾ ಇದೀಯಾ ನೀನು? ಕಸ ಗುಡಿಸ್ತಾ ಇದೀಯಾ? ಇದು ನೋಡು, ಇದ್ರ ಮೇಲಿರೋ ಕಾಟಿನ ಮೇಲೆ ಇರೋ ರಗ್ಗು ದಿಂಬು ಎಲ್ಲ ಹಸೆ ಹಸೆ ಆ ಕಡೆ ಅಬ್ಬಿಟ್ಟು ಬಿಸಾಕು ಬಿಸಾಕು, ಆ ಕಡೆ ಆಚೆ ಬಿಸಾಕು. ಆಮೇಲೆ ಇದ್ರ ಹತ್ರ ಕಪಡ್ ಒಳಗಡೆ ಬಟ್ಟೆ ಇದೆಯಲ್ಲ ಅದೆಲ್ಲ ಎತ್ಕೊಂಡು ಹೋಗು, ಹೊರಗಡೆ ಹೋಗು, ಹೊರಗಡೆ ಹೋಗು ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಯಾಕತ್ತೆ ಅಂತ ಮೀನಾ ಅವರು ಕೇಳ್ತಾರೆ. ಏಯ್, ಹೇಳ್ದಷ್ಟು ಮಾಡಬೇಕು, ಪ್ರಶ್ನೆ ಮಾಡಬಾರ್ದು ಅಂತ ಶಾಂತಿ ಅವರು ಹೇಳ್ತಾರೆ. ಅವಾಗ ಅತ್ತೆ ಅದೇ ಯಾಕತ್ತೆ ಅಂತ ಕೇಳ್ತಾರೆ. ಯಾಕ ಇಲ್ಲಿ ನಿಮ್ಮ ಅಮ್ಮ, ನಿಮ್ಮ ತಂಗಿ, ನಿಮ್ಮ ತಮ್ಮ ಬಂದು ಉಳ್ಳಾಡ್ಲಿ ಅಂತ ನೀ ಆಚೆ ಹೋಗು ಅಂದಿದ್ದು ಅಂತ ಹೇಳ್ತಾರೆ. ಅತ್ತೆ ಅಂತ ಹೇಳ್ತಾರೆ ಮೀನಾ ಅವರು. ಆಹಾ ಹಾ, ಎಷ್ಟು ಸಿಟ್ಟು ಬಂದ್ಬಿಡುತ್ತೆ ನಿನಗೆ. ನೋಡು, ರವಿ ಶ್ರುತಿ ಮದುವೆ ಮಾಡಿಸಿದ್ದೆ ನೀನು, ಅವ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ದು ನೀನು. ಈಗ ನೀನು ಆಚೆ ಹೋಗು, ಇವತ್ತು ಶಾಸ್ತ್ರ ಮಾಡು, ಈ ರೂಮ್ನ ಫಸ್ಟ್ ನೈಟ್ಗೆ ಡೆಕೋರೇಟ್ ಮಾಡು ಅಂತ ಹೇಳ್ತಾರೆ. ಅತ್ತೆ, ಅದು ನಿನ್ನ ಮಗನಿಗೆ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿದೆ, ಅವರು ಗಾಡಿ ಓಡಿಸಿ ಬಂದಿರ್ತಾರೆ, ಸುಸ್ತಾಗುತ್ತೆ, ಹೊರಗಡೆ ಹೇಗೆ ಮನ್ಕೊಳ್ತಾರೆ ಅಂತ ಕೇಳ್ತಾರೆ. ಒಪ್ಪಿಸ್ಬೇಕಮ್ಮ, ನೀನು ಒಪ್ಪಿಸ್ಬೇಕು ಅಂತ ಹೇಳ್ತಾರೆ. ಕಡೆಗೆ ಅಡುಗೆ ಮಾಡ್ತಾ ಇರ್ತಾರೆ. ಏ ಏ ಏ ಏನೇ ಅಡುಗೆ ಮಾಡ್ತಾಯಿದ್ದೀಯ, ಎಷ್ಟೊತ್ತೆ ನಿಂದು ಅಡುಗೆ ಮಾಡೋದು? ನನಗೆ ಹೊಟ್ಟೆ ಹಸುವಾಗಿ ನನಗೆ ಹೊಟ್ಟೆಲ್ಲ ಕರಿ ಹಸುವಾಗಿಬಿಟ್ಟಿದೆ, ಎಷ್ಟೊತ್ತು ಅಡುಗೆ ಮಾಡೋದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರುತಿ, ಇಲ್ಲ ನಾ ಈ ಮನೆಯಲ್ಲಿರಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ, ಶ್ರುತಿ ಯಾಕೆ ಹೀಗೆ ಹೇಳ್ತಾ ಇದ್ದಾಳೆ, ಏನಾರು ಮಾಡಿದೀಯೇನೇ ಮೀನಾ ಅಂತ ಶ್ರುತಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಹೊರಗಡೆ ಬರ್ತಾರೆ. ರವಿಗೆ, ಏಯ್ ಏನಾರು ಅಂದೇನೋ ನಿನ್ನ ಹೆಂಡ್ತಿಗೆ ಅಂತ ಕೇಳ್ತಾರೆ ಶಾಂತಿ. ಅವಾಗ ಯಾಕಮ್ಮ ಯಾಕೆ ಹೊರಗಡೆ ಹೋಗ್ತೆ ಇರಲ್ಲ ಅಂತ ಇದ್ಯಾ? ಅತ್ತೆ, ಅದು ಡಬ್ಬಿತ್ತಲ್ಲ ಹಾಗಾಗಿ ಮಾಡ್ತಾ ಇದ್ದೆ ಆ ರೀತಿ ಅಂತ ಅಂತಾರೆ. ಓ ಹೌದಾ, ಆ ಥರ ಇದ್ದಾಗ ನೀನು ಪಾತ್ರೆಯಲ್ಲಿ ಟಿಜುರಿಯಲ್ಲಿ ಇದ್ಕೊಂಡು ಮಾಡಬೇಕಮ್ಮ, ಆ ಥರ ದೊಡ್ಡಕ್ಕೆ ಹೇಳಿದ್ರೆ ನಮಗೆ ಭಯ ಆಗ್ಬಿಡುತ್ತೆ ಅಮ್ಮ ಅಂತ ಹೇಳ್ತಾರೆ. ಶ್ರುತಿಗೆ ಶಾಂತಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ನಂತರ ಸೂರ್ಯ ಅವರು ಮನೆಗೆ ಬರ್ತಾರೆ. ಬಂದ ನಂತರ ಕುಣಿತಾ ಇರ್ತಾರೆ. ಏನ್ರಿ ಸಾಹೇಬ್ರು ತುಂಬ ಜೋಶಲ್ಲಿದ್ದೀರಾ ಇವತ್ತು ಅಂತ ಮೀನಾ ಅವರು ಹೇಳ್ತಾರೆ. ನೋಡು, ಆಚೆ ಮನೆ ಮಳೆ ಬರ್ತಾ ಇದೆ, ಹೋಗಿ ಬಿಸಿ ಬಿಸಿಯಾಗಿ ನನಗೆ ಮಿರ್ಚಿ ಬಜೆ ಆಮೇಲೆ ಈರುಳ್ಳಿ ಬಜೆ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಅಂದರೆ ಬಜೆ ಮಾಡ್ಕೊಂಡು ಬರೋಕ್ಕೆ ಈ ಮೆಣಸನ್ನು ಹುರಿದು ಅದನ್ನ ಸೀಳಿ ಅದನ್ನ ಮೈದಾ ಹಿಟ್ಟಿಗೆ ಹಾಕಿ, ಇದು ಕಡಲೆ ಹಿಟ್ಟಿಗೆ ಹಾಕಿ ಮಾಡ್ಕೊಂಡು ಬಾ ಅಂತ.